ಮಾದಿಗರು ಕೂಡ ನಮ್ಮ ಸಹೋದರರು ಅಂತ ಬಂದಿದ್ದೀವಿ. ಅವರು ಈ ರೀತಿ ಒಳ ಮೀಸಲಾತಿಯನ್ನು ಹುಟ್ಟಾಕಿರೋರು ಬಲಗೈ ಸಮುದಾಯ ಅಲ್ಲ, ಎಡಗೈ ಸಮುದಾಯ ಹುಟ್ಟಾಕೊಂಬಂದಿರೋದು. ಅವ್ರು ಯಾರು ಅಂಬೇಡ್ಕರ್ ವಾದಿಗಳಲ್ಲ, ಅಂಬೇಡ್ಕರ್ ಪರ ಎಂದೂ ಧ್ವನಿ ಎತ್ತಂಥವ್ರಲ್ಲ ಅವರು. ಕೇವಲ ಅವರು ಅಂಕಿಅಂಶದ ಪ್ರಕಾರ ಒಂದು ಒಳ ಮೀಸಲಾತಿ ಬೇಕು ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತು ಈ ಸಮಾಜದ ಸ್ಥಿತಿಗತಿನೂ ಕೂಡ ಗೊತ್ತಿಲ್ಲ ಅವ್ರಿಗೆ. ಇವತ್ತು ಕೂಡ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಎಪ್ಪತ್ತೈದು ವರ್ಷ ಆಯ್ತಿದೆ ಮೀಸಲಾತಿ ಶುರುವಾಗಿ. ಇವತ್ತು ಕೂಡ ನಮ್ಮ ಜನರ ಸ್ಥಿತಿ, ಉದ್ಯೋಗ ಇರ್ಬೋದು, ಶಿಕ್ಷಣ ಇರ್ಬೋದು, ರಾಜಕೀಯ ಇರ್ಬೋದು, ಗೃಹ ಮನೆಗಳಿರ್ಬೋದು, ರಸ್ತೆ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಬೀದಿ ದೀಪದ ವ್ಯವಸ್ಥೆ. ನೀವು ಗ್ರಾಮೀಣ ಬ್ಯಾಂಕ್ ಹೋದರೆ ಇನ್ನೂ ಕೂಡ ಭಾರತ ದೇಶ ಇನ್ನೂ ಕೂಡ ಒಂದು ಪ್ರಭುತ್ವಕ್ಕೆ ಬಂದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಆಸೆ.
ಇನ್ನಿದೆ ಅಸ್ಪೃಶ್ಯತೆ.
ಮಿಸ್ ಅಸ್ಪೃಶ್ಯತೆ ಇವತ್ತು ಜೀವಂತ, ಅತ್ಯಾಚಾರ ಜೀವಂತ, ಇಡೀ ದೇಶ ವ್ಯಾಪ್ತಿ ನಿಮ್ಮ ಟಿ ವಿ ಪುಟಗಳನ್ನ ತೆಗೆದ್ರೆ ಸಾಕು. ಆಗದು ಯಾರಿಗೆ ಅಂದರೆ ದಲಿತ ಮಹಿಳೆಗೆ.
ಸರ್, ನಿಮ್ಗೆ ಅನಿಸಿಲ್ವಾ ಇಷ್ಟೊಂದು ಜನ ರಾಜಕಾರಣಿಗಳನ್ನ ಮೀಸಲಾತಿ ಹೆಸರಿನಲ್ಲಿ ಜನಪ್ರತಿನಿಧಿಯಾಗಿ ಕಳಿಸ್ತೀರಾ?
ಆದಿ ಕರ್ನಾಟಕ ಜಾತಿನೇ ಅಲ್ಲ ಅದು. ಇರಪ್ಪ ಇರಿ, ಆದಿ ಕರ್ನಾಟಕ ಜಾತಿ ಬರೋದಿಲ್ಲ ಅದು. ಇಲ್ಲ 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 ಇಲ್ಲ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜಾತಿಗಳಲ್ಲ ಅದು. ಅದು ಬರೀ ಜಾತಿಗಳ ಗುಂಪೆ ಹೊರತು ಜಾತಿಯೇ ಅಲ್ಲ ಅಂತ ಸ್ಪಷ್ಟವಾಗಿ ನಾಗಮೋಹನ್ ದಾಸ್ ಅವರ ಉಲ್ಲೇಖದಲ್ಲಿದೆ. ಹಾಗಾಗಿ ಜಾತಿಗಳ ಗುಂಪು ಅದು, ಅದು ಜಾತಿ ಅಲ್ಲ. ಆದಿ ಕರ್ನಾಟಕ ಅಂದ ತಕ್ಷಣ ಅವ್ರು ಸುಮ್ನೆ ಹೋಗಿಲ್ಲ ಸೆನ್ಸಸ್ ಮಾಡೋರು. ಆದಿ ಕರ್ನಾಟಕದಲ್ಲಿ ಉಪಜಾತಿ ಯಾವ್ದು ಹೇಳಪ್ಪ ಅಂತ ಕೇಳೋರೆ. ಹಾಗಾಗಿ ನಾವೆಲ್ಲ ಅಲ್ಲಿದ್ದೀವಿ. ಅವ್ರು ಮಾಡಿರೋ ತಪ್ಪೇನಂದ್ರೆ, ಅಫಿಷಿಯಲ್ ಇರ್ತಕ್ಕಂಥ ಏರಿಯಾಗಳಲ್ಲಿ ಸ್ಟಿಕ್ಕರ್ ಹಾಕಿ ಬಂದ್ಬಿಟ್ಟಿದ್ದಾರೆ. ಇದು ಸಮಸ್ಯೆ. ಯಾರ್ಯಾರು ಅಧಿಕಾರಿಗಳಿದ್ರು ಅವ್ರ ಹತ್ರ ಹೋಗಿ ಅವ್ರನ್ನ ಕೇಳಲಿಲ್ಲ ಇವರು, ಸ್ಟಿಕ್ಕರ್ ಅಂಟಿಸಿ ಬಂದ್ಬಿಟ್ಟಿದ್ದಾರೆ. ಬೆಂಗಳೂರಲ್ಲಿ ಸುಮಾರು ಆರು ಲಕ್ಷ ಸ್ಟಿಕ್ಕರ್ ಅಂಟಿಸಿ ಬಂದ್ಬಿಟ್ಟಿದ್ದಾರೆ. ಇದರ ಉದ್ದೇಶ ಏನು ಅಂತ ನಾವು ಎಲ್ಲ ವಿಚಾರ ಮಾಡಿ ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಿದಾಗ, ನವೆಂಬರ್ ತಿಂಗಳಲ್ಲಿ ಒಂದು ಕರ್ನಾಟಕದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಈ ಬದಲಾವಣೆ ಆದಾಗ ಮುಖ್ಯಮಂತ್ರಿ ಹುದ್ದೆ ರೇಸ್ ಬರ್ತಕ್ಕಂಥವ್ರು ಈ ಸಮುದಾಯದವರು. ಇವ್ರನ್ನ ಅಂಕಿಅಂಶಗಳಲ್ಲೇ ಕುಗ್ಗಿಸ್ಬೇಕು ಅಂತೇಳಿ ಅವ್ರೇನ್ ಮೋಸ ಮಾಡಿಲ್ಲ ನಮ್ಗೆ. ಅಂಕಿಅಂಶಗಳನ್ನ ಹೆಂಗೆ ಡೈವರ್ಟ್ ಮಾಡಿದಾರೆ ಅಂದ್ರೆ, ಛಲವಾದಿ ಬೇರೆ, ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಬೇರೆ, ಪರ್ಯಾಯ ಬೇರೆ ಅಂತೇಳಿ ನಮ್ಮ.